Durgada kannadiga ಮಾಡುವ ನಮಸ್ಕಾರಗಳು. ಇವತ್ತು ನಾನು ಗೌರಿಬಿದನೂರು ತಾಲೂಕಿನ ಮುದ್ಗಾನ್ಕುಂಟೆ ಹತ್ರ ಇರುವಂತ ಕೆಂಗೇನಹಳ್ಳಿ ಗ್ರಾಮದಲ್ಲಿ ಬಂದಿದ್ದೀನಿ. ಶಂಕರ್ ರೆಡ್ಡಿ ಅವ್ರ ಮನೆ ಹತ್ರ ಬಂದಿದ್ದೀನಿ. ಏನಕ್ಕೆ ಅಂತಂದ್ರೆ ಇಲ್ಲಿನ ವಿಶೇಷತೆ ಕುರಿ ಶೆಡ್ಡು. ಈ kengurigalu ಶೆಡ್ ಮಾಡಿದಾರೆ. ನೀವೆಲ್ಲ ಹೈಟೆಕ್ ಶೆಡ್ ನೋಡಿರ್ತೀರಾ. ನಿಮ್ಗೆಲ್ಲ ಮೊನ್ನೆ ಒಂದು ವಿಡಿಯೋ ತೋರಿಸಿದೆ, ಹೈಟೆಕ್ ಶೆಡ್ ಯಾವ ತರ ಇರುತ್ತೆ ಅಂತೇಳಿ. ಇದು ರೈತರ ಶೆಡ್ಡು. ಈ ಶೆಡ್ ಅಲ್ಲಿ ಇದು ಹೆಂಗಿರ್ತದೆ ಅಂತ ನಿಮ್ಗೆ ತೋರಿಸ್ಬೇಕು. ಮತ್ತೆ ಇಲ್ಲಿ ಯಾವ ತರ kuri sakanike ಮಾಡ್ತವೆ, ಮತ್ತೆ ಯಾವ ತರ ಔಷಧಿಗಳು ಕೊಡ್ತಾರೆ, ಮತ್ತೆ ಇಲ್ಲಿ ಯಾವ ತರ ಮೇವು ಹಾಕ್ತಾರೆ. ನೋಡಿ, ರೈತರಾದ್ರೂ ಒಂದು ದುಡಿಮೆ ಮಾಡ್ತಾ ಇದಾರೆ. ಆ ದುಡಿಮೆನ ಒಂದು ಬೆಂಬಲ ನೀಡಿ ಅದಕ್ಕೊಂದು ಗೌರವ ಕೊಟ್ಟು ಅವ್ರ ಕೆಲಸ ಅವ್ರು ಮಾಡ್ತಾ ಇರ್ತಾರೆ. ಅದರಿಂದನೇ ಅವ್ರ ಜೀವನ. ಹಾಗಾಗಿ ಆ ಶೆಡ್ ಯಾವ ತರ ಇದೆ ಅಂತ ತೋರಿಸ್ತೀನಿ ಬನ್ನಿ ನಿಮ್ಗೆ. ನೋಡಿ, ಇದೇ ಆ ಶೆಡ್ಡು. ನೋಡಿ, ಇದು ಫುಲ್ ಒಂದು ಶೆಡ್ ಇದು. ಈ ಶೆಡ್ಡಲ್ಲಿ ಎಲ್ಲ ಒಂದು ನೂರ ಎಂಬತ್ತು ಕುರಿ ಸಾಕಿದ್ದಾರೆ ಯಜಮಾನ್ರು. ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ, ಬನ್ನಿ ಒಳಗಡೆ ಹೋಗೋಣ. ನೋಡಿ, ಇಲ್ಲಿ ಒಳಗಡೆ ಹೋಗೋಣ ಬನ್ನಿ. ನೋಡಿ ಅಣ್ಣ, ಇದು ಏನಂತ ಇದು ನೆಲ್ಲೊಟ್ಟು ಏನಕ್ಕೆ ಅಡೆ ಹಾಕೋದಿಕ್ಕೆ, ಕೆಳಗಡೆ ಹಾಕೋದಕ್ಕೆ.
ನೆಲ್ಲೊಟ್ಟು. ಹಾಂ, ಕೆಳಗಡೆ ಹಾಕಕ್ಕೆ. ಹಾಂ,
ನೋಡಿ, ಇದು ನೆಲ್ಲೊಟ್ಟು ಮೂಟೆ ಕಟ್ಟಿ ಇಕ್ಕಿದ್ದಾರೆ. ಬನ್ನಿ ಯಜಮಾನ್ರು ಮಾತ್ ಮಾತಾಡ್ಸೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಶಂಕರ್ ರೆಡ್ಡಿ ಅವ್ರಿಗೆ.
ಹ್ಞೂ,
ಹಾ ಹಾ ಅಣ್ಣ, ನಿಮ್ದು ಯಾವ್ರಂದ್ರೆ?
ಕೆಂಗೇನಹಳ್ಳಿ.
ಕೆಂಗೇನಹಳ್ಳಿ. ಎಷ್ಟು ಕುರಿಗಳು ಸಾಕ್ತಾ ಇದ್ದೀರ ಅಣ್ಣ ಇಲ್ಲಿ ನೀವು?
ನೂರ ಎಂಬತ್ತವಣ.
ನೂರ ಎಂಬತ್ತವೆ. ಏನು ಖರ್ಚು ವೆಚ್ಚ ಅದ್ರ ಬಗ್ಗೆ ಒಂದು ಸ್ವಲ್ಪ ಸವಿರವಾಗಿ ತಿಳಿಸಿ ನಮಗೆ. ಮತ್ತೆ ಇಲ್ಲಿ ಯಾವ ತರ ಮೇವು ಹಾಕ್ತೀರಾ, ಯಾವ ತರ ಔಷಧಿ ಕೊಡ್ತೀರಾ? ನೋಡಿ ಒಳಗಡೆ ಹೋಗೋಣ. ನೋಡಿ ಸ್ನೇಹಿತರು, ಒಳಗಡೆ ಹೋಗೋಣ ಬನ್ನಿ.
ಹ್ಞೂ,
ನೋಡಿ, ಇದೆಲ್ಲ ಕುರಿಗಳಿಗೆ ನೋಡಿ, ಇದೆಲ್ಲ ಸ್ಟಾಕ್ ಮಾಡಿದ್ದಾರೆ. ಅಣ್ಣ, ಅದು ಜೋಳ ಅಲ್ವಾ?
ಹಾಂ, ಜೋಳ ಇದು ಚಕ್ಕೆ, ಇದು ಹಿಂಡಿ ಚಕ್ಕೆ
ನೋಡಿ ಜೋಳ ಅಣ್ಣ, ಎಷ್ಟಿದೆ ಟನ್ ಅದು ಇವಾಗ?
ಅಣ್ಣ. ಇದು ಇವಾಗ ಇಪ್ಪತ್ತೈದು ಕ್ವಿಂಟಲ್ ಐತೆ. ಎರಡೂವರೆ ಹಾಂ,
ಎಷ್ಟು ಶೇಖರಣೆ ಮಾಡಿದ್ದೀರಾ ಇವಾಗ? ಮತ್ತೆ ಇದು ಇದು ಫೀಡು
ಇದು ಹದಿನೈದು ಮೂಟೆ, ಹದಿನೈದು ಮೂಟೆ ಚಕ್ಕೆ.
ಹದಿನೈದು ಹದಿನೈದು ಮೂಟೆ ಫೀಡ್ ಹತ್ರ ಇದೆ.
ಫೀಡು ಆ ಕಡೆ ಐತೆ.
ಇದು ಚಕ್ಕೆ ಅಲ್ವಾ?
ಹಾಂ,
ಹಾ ಹಾ ಅಣ್ಣ, ಎಷ್ಟಿದೆ ಕಾಸ್ಟ್ ಚಕ್ಕೆದು?
ಸಾವಿರದ ಇನ್ನೂರು.
ಇದು ಕುರಿಗಳಿಗೆ ಸಪ್ರೇಟ್ ಬರುತ್ತಾ?
ಹಾಂ, ಕುರಿಗಳಿಗೆ ಮತ್ತೆ.
ಹಸುಗಳಿಗೆ ಎಲ್ಲಾನು ಒಂದೇ ತಾನೆ?
ಹಾಂ, ಒಂದೇ.
ಜೋಳನ ಹಾಕೊಂಡ್ಬರ್ಬೇಕಾದ್ರೆ ಜೋಳ ಹಾಕೋದ್ರಿಂದ ಒಳ್ಳೆ ಒಂದ್ ಸ್ವಲ್ಪ ತೂಕನೂ ಬರ್ತವೆ.
ಹಾಂ, ಬೇರೆ ತೂಕ ಬರುತ್ತೆ.
ಹಾ ನೋಡಿ ಸ್ನೇಹಿತರೆ, ಈಗ ಈ ಜೋಳ ಹಾಕೋದ್ರಿಂದ ಒಳ್ಳೆ ತೂಕನೂ ಬರುತ್ತೆ ಮತ್ತೆ ಮೇವು ಆಗುತ್ತೆ ಅದಕ್ಕೆ. ನೋಡಿ, ಇವಾಗ ಅಣ್ಣ ಏನಿದೆ ಕಣ ಕಾಸ್ಟ್ ಇದು ಜೋಳ?
ಅದು ಎರಡೂವರೆ ಸಾವಿರದಿಂದ ಎರಡು ಎಂಟುನೂರು.
ಎರಡು ಎಂಟುನೂರು, ಎರಡು ಎರಡೂವರೆ ಸಾವಿರ. ಹಾ ಹಾ ಹೌದು, ಒಂದೊಂದ್ಸರಿ ಒಂದೊಂದ್ ತರ ಇರುತ್ತೆ.
ಹ್ಞೂ, ಒಂದೊಂದು ಥರ ಏರುಪೇರು ಆಗುತ್ತೆ ಅದು.
ಇವು ಫೀಡ್ ಅಲ್ವಾ?
ಹಾಂ, ಅದು ಫೀಡು, ಕೋಳಿ ಫೀಡು.
ಹಾ ಹಾ ಅಣ್ಣ, ಇದು ಮೇಕೆಗಳು ಫೀಡ್ ತಾನೆ? ಮೇ ಕುರಿಗಳ ಫೀಡಾ?
ಕುರಿ ಕುರಿ ಕುರಿ.
ಕುರಿಗಳಿಗೆ ಹಾಕ್ಬೋದು. ಕೋಳಿ ಫೀಡಾ?
ಹಾಂ, ಎರಡು ಅದೇ ಹಾಕ್ತೀವಿ ಕುಮ್ಮು.
ಎರಡು ಒಂದೇ ಅಲ್ವಾ? ಕೋಳಿಗೂ ಆಗ್ಬೋದು, ಕುರಿಗೂ ಆಗ್ಬೋದು ಅಂತ ತಗೊಂಬಂದೆ.
ಹಾಂ,
ಅಣ್ಣ, ಇದು ಎಷ್ಟಿದೆ ಅಣ್ಣ ಕಾಸ್ಟ್?
ಅದು ಎರಡು ಸಾವಿರದ ನಾನ್ನೂರು.
ಎರಡ್ ಸಾವಿರದ ನಾನ್ನೂರು.
ಹ್ಞೂ,
ಹ್ಮ್ ನೋಡಿ ಸ್ನೇಹಿತರೆ, ಹೀಗೆ ನೋಡಿ, ಇದು ಕಟ್ ಮಾಡಕ್ಕೆ ಹುಲ್ಲು ಮೇವ್ ಹಾಕಿ ನೋಡಿ, ಇದು ಕಟ್ ಮಾಡೋದಕ್ಕೆ ಮಿಷಿನು ಈ ತರ ವ್ಯವಸ್ಥೆ ರೆಡಿ ಮಾಡ್ಕೊಂಡು ಚಾಪ್ ಕಟ್ರು ಅಂತ ಹೇಳಿ ಇಟ್ಕೊಂಡವ್ರೆ.
ಚಪ್. ಹ್ಞೂ,
ಚಾಪ್ ಕಟ್ರು ನೋಡಿ ರೈತರು. ಹಣ ಎಷ್ಟು ಕೊಟ್ಟು ತಗೊಂಬಂದ್ರಿ ಇದು?
ಇದು ಹಣ ಇಪ್ಪತ್ತೆರಡು ಸಾವಿರ ಸಬ್ಸಿಡಿಯಲ್ಲಿ.
ಇಪ್ಪತ್ತೆರಡು ಸಾವಿರ ಸಬ್ಸಿಡಿಯಲ್ಲಿ. ನೋಡಿ, ಇಲ್ಲೇ ವ್ಯವಸ್ಥೆ ಮಾಡ್ಕೊಂಡು ನೋಡಿ, ಶೆಡ್ ಯಾವ ತರ ಇದೆ. ಇದೇನು ಹೈಟೆಕ್ ಶೆಡ್ ಅಲ್ಲಪ್ಪ, ರೈತರ ಶೆಡ್. ನೋಡಿ, ಎಲ್ಲ ಈ ತರ ಮೆಶ್ ಹಾಕೊಂಡು ಎಲ್ಲ ಕುರಿಗಳು ಸಾಕಾಣಿಕೆ ಒಂದು ನೂರ ಎಂಬತ್ತು ಕುರಿ ಸಾಕಾಣಿಕೆ ಮಾಡಿದ್ದಾರೆ. ಈ ಶೆಡ್ ಅಲ್ಲೇ ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಇದಾರೆ. ಹೈಟೆಕ್ ಶೆಡ್ ಅಂದ್ರೆ ಅದು ಬೇರೆ ತರ ನಿಮ್ಗೆ ತೋರಿಸಿದ್ದೀನಿ ಆಲ್ರೆಡಿ. ಅಣ್ಣ, ಇವನೇನಾಗ್ಬೇಕು ನಿಮ್ಗೆ?
ಮಗ.
ಎಷ್ಟನೇ ಕ್ಲಾಸಾ? Eighth standard. ಅಣ್ಣ, ತೋರಿಸಿ ಕುರಿಗಳು.
ಹಾಂ, ನಡೀರಣ್ಣ.
ಅಣ್ಣ, ಇವೆಲ್ಲ ಯಾವ ಜಾತಿ ಕುರಿಗಳಣ್ಣ?
ಇದು ಚಿನ್ನೂರ್ ಅಂತ.
ಹಾ ಹಾ ಚಿನ್ನೂರು.
ಹ್ಞೂ.
ಅಣ್ಣ, ಏನು ಇವಾಗೆಲ್ಲ ಎಷ್ಟು ತಿಂಗಳಾಯ್ತು ತಗೊಂಬಂದು ಇವೆಲ್ಲ?
ಅಣ್ಣ, ಎರಡು ತಿಂಗಳು.
ಎರಡು ತಿಂಗಳಾಗಿದೆ.
ಹ್ಞೂ.
ಎರಡು ತಿಂಗಳಾಗಿರಾಗ ಮರಿ ಎಷ್ಟಿತ್ತು ಅವಾಗ?
ಆವಾಗ ಒಂಬತ್ತು ಸಾವಿರ ಅಂದರೆ ಸ್ವಲ್ಪ ತೂಕ ಕಡಿಮೆ ಇರ್ತೈತೆ.
ತೂಕ ಕಡಿಮೆ ಇರ್ತದೆ.
ಇವಾಗ ಎರಡು ತಿಂಗಳಂದರೆ ಸ್ವಲ್ಪ ಡೆವಲಪ್ಮೆಂಟ್ ಆಗಿರುತ್ತೆ.
ಹಾ ಹಾ ಹಾ
ಇವಾಗ ಒಂದು ಹದಿಮೂರು ಸಾವಿರ ಆ ಥರ ಮಾರಬೇಕು.
ಮಾರ್ಬೇಕು ಅಂದ್ರೆ ಇವಾಗೆಲ್ಲ ಇದು ಫೈನಲ್ ಸ್ಟೇಜು.
ಹಾಂ, ಫೈನಲ್ ಟೈಮ್.
ಎಲ್ಲ ಮೇವಾಗಿ ಚೆನ್ನಾಗಿ ಮೇಯಿಸಿದೀರಾ, ಒಳ್ಳೆ ತುಂಬಾ ಸಖತ್ತಾಗಿದೆ.
ಹಾಂ
ಇಲ್ಲಿ ಎಲ್ಲ ಮೇವಿಗೆಲ್ಲ ಅನುಕೂಲನೂ ಮಾಡ್ಕೊಂಡಿದ್ದೀರಾ.
ಹಾಂ ಹಾಂ
ನೋಡಿ, ಕುರಿಗಳು ಚೆನ್ನಾಗಿದಾವೆ, kengurigalu. ಅಣ್ಣ, ಇವು ಕೆಂಗುರಿ ಅಂತಾರೆ ಅಲ್ವಾ ಅಣ್ಣ?
ಹಾಂ, kenguri.
ಹಾ, ನೋಡಿ kengurigalu ಹಿಂಗಿರ್ತವೆ. ಇವೆಲ್ಲ ಏನ್ ಪರ್ಪಸ್ ಜಾಸ್ತಿ ಯೂಸ್ ಮಾಡ್ತಾರೆ ಅಂದ್ರೆ ಮಟನ್ ಪರ್ಪಸ್ಗೆ ಜಾಸ್ತಿ, ಮಟನ್ಗೆನೆ ಜಾಸ್ತಿ.
ಮಟನ್ ಮಟನ್ಗೆ. ಹ್ಞೂ.
ಏನ್ ಎಲ್ಲ ಎಲ್ಲಿ ಮಾರ್ತೀರಾ ನೀವು? ಸಂತೆಗೆ ಹೋಗ್ತೀರಾ ಇಲ್ಲ ಇಲ್ಲೇ ಒಂದೇ ಸರಿ ಹೋಲ್ಸೇಲ್ ಆಗಿ ಒಂದೇ ಸರಿ ಮಾರ್ಬಿಡ್ತೀರಾ?
ಇಲ್ಲ ಇಲ್ಲ, ಇಲ್ಲೇ ಮಾರ್ಕೆಟ್. ಒಂದು ಒಂದೇ. ಹ್ಞೂ.
ಹಾ ಹಾ ಇಲ್ಲಿ ಯಾರಾದ್ರೂ ಬಂದ್ರು?
ತರಕ್ಕೆ ಆ ಕಡೆ ಹೋಗ್ತೀವಿ, ಚಿನ್ನೂರು, ಬಳ್ಳಾರಿ ಆಚೆ ಹೋಗ್ತೀವಿ.
ಹಾ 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 ಬಳ್ಳಾರಿ ಆಚೆನೇ ಹೋಗ್ತೀರಾ? ಇವ್ ತರೋದಕ್ಕೋಸ್ಕರ ಅಲ್ಲಿಗೆ ಹೋಗ್ತೀರಾ ಅಷ್ಟು ದೂರ?
ಹ್ಞೂ ನೂ ಹ್ಞೂ, ನಮ್ಮ ಕಡೆ ಸಿಗಲ್ಲ ಈ ಜಾತಿ.
ನಿಮ್ ಕಡೆ ಸಿಗ ನಮ್ ಕಡೆ ಸಿಗೋದಿಲ್ಲ ಬಿಡ್ರಿ. ನಮ್ಮ ಮಾಮೂಲಿ ನಾಟಿ ಕುರಿಗಳು ಸಿಗಲ್ಲ, ನಾಟಿ ಕುರಿಗಳು ಸಿಗ್ತವೆ.
ಈ ಜಾತಿ ಸಿಗಲ್ಲ. ನಾಟಿ ಕುರಿ ಸಿಗುತ್ತೆ ನಮ್ ಗೌರಿಬಿದನೂರು.
ಹಾ, ಮತ್ತೆ ಸಂತೆಯಲ್ಲಿ ಯಾರಾದ್ರು ಬರ್ತಾರೆ ಹಾಕೊಂಡು ಸಿಂಧೂರ್ ಕಡೆಯಿಂದ?
ಹ್ಞೂ, ಬೇಜಾನ್ ಬೇಜಾನ್ ಬರ್ತಾರೆ.
ಬೇಜಾನ್ ಬರ್ತಾರೆ, ನೀವೇ ಹೋಗ್ತೀರಾ?
ಹ್ಮ್.
ಹಾ ಹಾ
ಇಲ್ಲಿಂದ ಮಾರಾಪರಸ್ಥರು ಹೋಗಿ ತಂದು ಮಾರ್ತಾ ಇರ್ತಾರೆ ಗೌರಿಬಿದನೂರಲ್ಲಿ.
ಹಾ ಅಣ್ಣ, ಇವಾಗ ಎಷ್ಟೆಷ್ಟು ಕೆಜಿ ಬರ್ಬೋದು ಒಂದೊಂದು ಕುರಿ?
ಅಂದ್ರೆ ಮಟನ್ ವೈಟು
ಇಲ್ಲ ಇಲ್ಲ, ಒಂದು ಕುರಿ ಹೋಲ್ ವೆಯ್ಟ್
ಒಂದ್ ಮೂವತ್ತೈದು ಕೆಜಿ, ಮೂವತ್ತ ನಲವತ್ತು ಕೆಜಿಯಿಂದ ಮೂವತ್ತೈದು ಮೂವತ್ ಬಂದೇ ಬರುತ್ತೆ.
ಮೂವತ್ತೈದರಿಂದ ನಲ್ವತ್ತು ಕೆಜಿವರೆಗೂ ಬಂದೇ ಬರುತ್ತೆ ಒಂದೊಂದು ಕುರಿ.
ಹ್ಮ್.
ಹಾ ಹಾ ನೋಡಿ ಸ್ನೇಹಿತರೆ, ಈ ತರ ಸಾಕಿ. ಅಣ್ಣ, ನಿನ್ ಮಗ ಏನು ಏಯ್ತ್ ಸ್ಟ್ಯಾಂಡರ್ಡ್ ಓದ್ತಾನೆ, ಮಗಳು?
ಹಾ, ಮಗಳು ಫಿಫ್ತ್ ಫಿಫ್ತ್ ಫಿಫ್ತ್.
ಹಾ ಹಾ ಏನ್ ಈ ಉದ್ದಿಮೆಯಿಂದ ನಿಮ್ಗೆ ಏನಾದ್ರು ಅನುಕೂಲ ಆಗಿದ್ಯಾ?
ಹಾ, ಪರವಾಗಿಲ್ಲ ಅಣ್ಣ, ನಾವು ಅದ್ರಲ್ಲಿ ಅದ್ರಲ್ಲೇ ಇದ್ ಮಾಡ್ ಹ್ಮ್ ಹ್ಯಾಬಿಟ್ ಎತ್ಕೊಂಡು.
ಪರವಾಗಿಲ್ವಾ ನಿಮ್ ಫ್ಯಾಮಿಲಿ ನಿಮ್ಮ? ಹಾ ನೋಡಿ, ಹೀಗೆ ಪಾಪ ರೈತರು ಕಷ್ಟಪಟ್ಟು ಕಷ್ಟಪಟ್ಟು ಉಳುಮೆ ಮಾಡಿ ನೋಡಿ ಮೇವೆಲ್ಲ ರೆಡಿ ಮಾಡ್ಕೊಂಡು ಕುರಿಗಳು ಸಾಕ್ತಾ ಇದಾರೆ.
ನಿಮ್ದಿ. ಹ್ಮ್. ಏ, ಈ ಪಕ್ಕ ಐತೆ
ಅಣ್ಣ, ಎಷ್ಟು ಸಿಗ್ಬೋದು ನಿಮ್ಗೆ ಒಂದ್ ಅಂದಾಜು ಒಂದು ಬ್ಯಾಚ್?
ಅಣ್ಣ. ಇದು ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗುತ್ತೆ.
ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗುತ್ತೆ.
ಒಂದೊಂದ್ಸಲಿ ಒಂದೊಂದ್ ತರ ಇರುತ್ತೆ.
ಹಾ
ಇವಾಗ ಸ್ವಲ್ಪ ಕಡಿಮೆ ಇದೆ, ಶ್ರಾವಣ ಎಲ್ಲ.
ಹಾ ಶ್ರಾವಣ ಅಲ್ವಾ, ಮಟನ್ ಪ್ಲೇಟ್ ಕಡಿಮೆ ಆಗ್ಬಿಟ್ಟಿದ್ದಾರೆ ಇವಾಗ.
ಹ್ಮ್, ಅದ್ರಿಂದ ಹ್ಮ್ ಸ್ವಲ್ಪ ಹಂಗ ಒಂದೊಂದ್ ತರ.
ಹಾ, ಒಂದೊಂದ್ ಸರಿ ಒಂದೊಂದ್ ತರ ಇರುತ್ತೆ.
ಅದು ನಮಗೂ ಬ್ಯಾಚು ಚೆನ್ನಾಗಿ ಬರ್ಬೇಕು.
ಅಣ್ಣ, ಇದಕ್ಕೆಲ್ಲ ಔಷಧಿಗಳಿಗೆಲ್ಲ ಏನ್ ಮಾಡ್ತೀರಾ?
ನಾವೇ ಡೈರೆಕ್ಟ್ ಇದು ಮಾಡ್ತೀವಿ.
ನಿಮ್ಗೆಲ್ಲ ಗೊತ್ತಾ ಇದ್ರ ಬಗ್ಗೆ, ವೆಟರ್ನರಿ ಬಗ್ಗೆ?
ಹ್ಮ್, ನಾವೊಂದು ಇಪ್ಪತ್ತು ವರ್ಷದಿಂದ ಇದೆ.
ಇಪ್ಪತ್ತು ವರ್ಷದಿಂದ ಇದೇ ಉದ್ದಿಮೆ.
ಹ್ಮ್ ಹ್ಮ್.
ಹಾ ಹಾ ಮತ್ತೆ ಎಷ್ಟು ಎಕರೆ ಜಮೀನು ಇದೆ ಅಣ್ಣ ನಿಮ್ಗೆ?
ನಾನು ನಮ್ ಟೋಟ್ಲ್ ಒಂದು ಹತ್ತು ಎಕರೆ ಐತೆ.
ಹಾ
ನಾವು ಅದರಲ್ಲಿ ಮೂರು ಜನ ಅಣ್ಣ ತಮ್ಮಂದಿರು, ಒಂದು ಮೂರು ಮೂರು ಎಕರೆ ಬರ್ಬೋದು.
ಹಾ ಹಾ ಮೂರು ಮೂರು ಎಕರೆ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ನೀವೆಲ್ಲ ಬೆಳೆ ಹಾಕೊಂಡು ನಿಮ್ ಕುರಿಗಳು ನೀವು ಸಾಕಾಣಕ್ಕೆ. ಮತ್ತೆ ಈ ಉಳುಮೆ ಮಾಡೋದಕ್ಕೆ ಏನಾದ್ರು ಹಸುಗಳು ಎತ್ತುಗಳು ಏನಾದ್ರು ಇದಾವ?
ಆ, ಇಲ್ಲ ಅಣ್ಣ, ಆ ಥರ.
ಅಣ್ಣ, ಇವೇ ನೀವು ಇಷ್ಟೊಂದು ಔಷಧಿ ಜೋಡಿಸಿದ್ರಾ?
ಹಾ, ಇವೆಲ್ಲ ಮೆ ಹಾಕಿರೋ ಅಣ್ಣ.
ಹಾ, ಇವೆಲ್ಲ ಕುರಿಗೆ ಕುರಿಗಳಿಗೆ ನೋಡಿ ಈ ತರ ಎಲ್ಲ ಔಷಧಿ ಎಲ್ಲ ರೆಡಿ ಮಾಡ್ಕೊಂಡು ನೋಡಿ
ಕುರಿಗೆ. ಹ್ಮ್. ಇದು ನೋಡಿ, ಇದು ಈ ತರ ಈ ತರ ಮೆಡಿಸಿನ್.
ಇದೆಲ್ಲ ಕ್ಯಾಲ್ಸಿಯಂ.
ಇದು ಕ್ಯಾಲ್ಸಿಯಮ್, ಇದು ಬ್ರೂಟಾನು.
ಕ್ಯಾಲ್ಸಿಯಮ್ಮು.
ಇದು ಎಮ್ ಅಂಡ್ ಎಮ್,
ಹಾ ಬ್ರೂಟಾನು. ಬ್ರೂಟಾನು.
ಹ್ಮ್.
ಇದು ಅಮೌಂಟ್ ಅಮ್ಮ.
ಹ್ಮ್.
ಹಾ ಹಾ ಇದು ಬ್ರೂಟಾನು.
ಅದಕ್ಕೆ ಹ್ಮ್.
ಇದು ಮಾಮೂಲಿ ಬೇರೆ ಔಷಧಿಗಳು.
ಅವು ಫೀವರ್ಸು.
ಅವ್ ಅವೆಲ್ಲ ಈ ಜ್ವರಕ್ಕೆ ಈ ತರ.
ಫೀವರ್ಸ್. ಹಾ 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 ನೋಡಿ ಈ ತರ ಇರುತ್ತೆ.
ಹ್ಮ್.
ಪಾಪ ರೈತರು ಕಷ್ಟ ಬಿದ್ದು ನೋಡಿ ಚಾಪ್ ಮಿಷಿನ್ ಎಲ್ಲ ತಗೊಂಡು ಇಟ್ಕೊಂಡು ನೋಡಿ ಮೇವೆಲ್ಲ ಹಾಕ್ತಾರೆ.
ಆ ಗಿ- ಆ ಗಿನ್ನೆಟ್ ಹತ್ಲೆ.
ಪಾಪ ಮಕ್ಕಳು ಅವ್ರ ಸ್ವಂತ ಉದ್ಯೋಗ, ಯಾರು ಕೂಲಿ ಯಾರು ಇಟ್ಕೊಂತೀರಾ ನೋಡಿ. ಅವ್ನು ಏತ್ ಸ್ಟ್ಯಾಂಡರ್ಡ್ ಓದ್ತಾನೆ, ಇವಾಗಲೇ ಕುರಿ ಮೇಯ್ಸಕ್ ಸ್ಟಾರ್ಟ್ ಮಾಡವನೆ. ನೋಡಿ ನೋಡಿ ಮುಂದಿನ ದಿನಗಳಲ್ಲಿ ಇನ್ನೂ ಅವ್ನು ಚೆನ್ನಾಗಿ ಓದ್ತಾನೆ, ಹಂಗೆ ಅವ್ರ ಅಪ್ಪನ ಜೊತೆ ಸಪೋರ್ಟ್ ಬರ್ತಾನೆ. ತುಂಬಾ ಖುಷಿ ಆಗುತ್ತೆ ನೋಡಿ. ಈ ಕುರಿಗಳ ಶೆಡ್ ಅಲ್ಲಿ ಪಾಪ ಈ ಕುರಿಗಳು ತುಂಬಾ ಮುದ್ದಾಗಿ ಸಾಕಿದ್ದಾರೆ ನೋಡಿ. ಇಲ್ಲೊಂದಷ್ಟಿದಾವೆ. ಹ್ಮ್ ಎಲ್ಲ ನೀರಿನ ವ್ಯವಸ್ಥೆ ಎಲ್ಲ ಅದ್ರಲ್ಲೇ ಒಳಗಡೆನೆ ಪೈಪ್ ಹಾಕೊಂಡ್ ಬಿಟ್ಕೊಂತೀರಾ?
ಹಾ. ಹ್ಞೂ ಅಣ್ಣ, ಎಲ್ಲ ಪೇಪರ್.
ಎಲ್ಲ ಪೈಪ್ ಹಾಕೊಂಡ್ ಬಿಟ್ಕೊಂತೀರಾ?
ಹ್ಮ್.
ಹ್ಮ್ ಮತ್ತೆ ಒಳ್ಳೆ ಮೇವು ಹಾಕ್ತಾ ಇದೀರಾ.
ಹ್ಮ್.
ಎಲ್ಲ ಇದೇನು ನೀವೇನು ಓನ್ ಬಂಡವಾಳ ಹಾಕಿರೋದು?
ಏನು?
ಯಾವುದೇ ಸಬ್ ಯಾವ ತರ ಸಬ್ಸಿಡಿ ಏನಿಲ್ಲ, ನಿಮ್ದೆಲ್ಲ ಓನ್ ಬಂಡವಾಳ.
ಇಲ್ಲ ಇಲ್ಲ ಅಣ್ಣ, ಲೋನ್ ಗೀನ್ Own own.
ಹಾ ನೋಡಿ ರೈತರ ಕಷ್ಟ, ರೈತರ ಗತ್ತು ಓನ್ ಬಂಡವಾಳ ಹಾಕಿ ಅವರೇ ದುಡಿಮೆ ಮಾಡ್ಕೊಂತಾರೆ. ಎಷ್ಟೇ ಆಗ್ಲಿ ರೈತನಿಗಿರೋ ಗತ್ತು ಬೇರೆ ಯಾರಿಗೂ ಇಲ್ಲ ಬಿಡ್ರಿ. ಏನಂತೀರಾ?
ಅದು ಅದು ರೈತರಿಗೆ ಫಸ್ಟ್ ರೆಸ್ಪಾನ್ಸೇ ಇಲ್ಲ ಅಣ್ಣ.
ಹಾ ಹಾ ಅದಕ್ಕೆ ಹೇಳೋದು ರೈತರ ಕಷ್ಟ ರೈತರಿಗೆ ಗೊತ್ತು ಅನ್ನೋದು ಅಲ್ವಾ?
ಹ್ಮ್.
ಒಳ್ಳೆ ಮನೇನೂ ಕಟ್ಕೊಂಡಿದ್ದೀರಾ, ಹೆಂಗೋ ಒಳ್ಳೆ ದುಡಿಮೆನೂ ಮಾಡ್ತಾ ಇದೀರಾ, ಚೆನ್ನಾಗಿದೆ.
ಹ್ಮ್.
ಇದೇ ತರ ಮುಂದಿನ ದಿನಗಳಲ್ಲಿ ಯಾರಾದ್ರು ಬೇಕಂದ್ರೂ ಯಾರಾದ್ರು ಬಂದು ಅಡ್ರೆಸ್ ಕೇಳಿದ್ರು.
ಆಯ್ತಾಯ್ತು.
ನೋಡಿ ಇದು ಇನ್ನೊಂದು ಏನಂತಂದ್ರೆ ಇಲ್ಲಿ ನೋಡಿ ಈ ಕುರಿಗಳು ಇಷ್ಟೊಂದೆಲ್ಲ ಸಾಕವ್ರೆ ಇವ್ರು ಅಣ್ಣ ತಮ್ಮಂದ್ರು ಮೂವರು ಜನ. ಆವಾಗ್ಲೇ ಹೇಳಿದ್ರು ಯಜಮಾನ್ರು ಮೂವರು ಜನ. ಅಣ್ಣ ಮೂವರು ಜನ ಏನೇನ್ ಮಾಡ್ತೀರಣ್ಣ ನೀವು?
ಅಣ್ಣ ಸೇಮ್ ಇದೇ ಬಿಸ್ನೆಸ್ಸೇ, ಕೋಳಿ ಇದೆ.
ಕೋಳಿ, ಕುರಿ, ಪೋಲ್ಟ್ರಿ ಫಾರ್ಮ್, ಹಸುಗಳು.
ಅಷ್ಟೇ ಅಷ್ಟೇ.
ನೋಡಿ ಇವ್ರು ಮೂವರು ಅಣ್ಣ ತಮ್ಮಂದ್ರು ಒಬ್ಬೊಬ್ರು ಎಲ್ಲ ಒಂದ್ ಇನ್ನೂರ್ ಇನ್ನೂರು ಕುರಿ ಸಾಕ್ತೀರಾ? ಇಲ್ಲ ಒಂದ್ ನೂರೈವತ್ತು
ಹಾಂ, ನೂ ನೂರೈವತ್ತು ಇನ್ನೂರು.
ನೂರೈವತ್ತು ಇನ್ನೂರು ಕುರಿ. ಮೂವರು ಅಣ್ಣ ತಮ್ಮಂದ್ರು, ಮೂವರು ಅಣ್ಣ ತಮ್ಮಂದ್ರು ಇದೇ ಉದ್ದಿಮೆ ಮಾಡ್ತಾ ಇದಾರೆ. ಇವ್ರು ಕೊನೆಯವ್ರು ಶಂಕರ್ ರೆಡ್ಡಿ ಅಂತೇಳಿ, ಇವ್ರು ಕೊನೆಯವ್ರದ್ದು ಈ ವಿಡಿಯೋ ಮಾಡ್ತಾ ಇದೀನಿ.
ಹ್ಮ್.
ಮತ್ತೆ ಇನ್ನೊಬ್ರು ಇದಾರೆ, ಅವ್ರ ಅಣ್ಣ ತಮ್ಮಂದ್ರು ಮೂವರ್ದು ಒಂದು ವಿಡಿಯೋ ಮಾಡಿ ಹಾಕ್ತೀನಿ ನಿಮ್ಗೆ ಸ್ನೇಹಿತರೆ. ಹಾಗೆ ನೋಡ್ಕೊಳ್ಳಿ ಸ್ನೇಹಿತರೆ, ಹೇಗಿದೆ ಅಂತ ನೀವು ಹೇಳಿ. ಯಾರಾದ್ರೂ ಮಟನ್ ಪ್ರಿಯರಿದ್ರೆ, ಕುರಿಗಳು ಬೇಕು ಅನ್ನೋರಿದ್ರೆ ಇಲ್ಲಿ ಬನ್ರಿ, ಕೆಂಗೇನಹಳ್ಳಿ ಅಂತೇಳಿ. ಇಲ್ಲಿ ಮುದ್ಗನಕುಂಟೆ ಹೋಗೋ ದಾರಿಯಲ್ಲಿ ಯಾರಾದ್ರೂ ಅವಶ್ಯಕತೆ ಇದ್ದರೆ, ಏನಾದ್ರು ಫಂಕ್ಷನ್ ಗಿಂಕ್ಷನ್ ಏನಾದ್ರು ಇದ್ರೆ, ನಿಮ್ಗೆ ಏನಾದ್ರು ಬೇಕಾಗಿದ್ರೆ ಕೊಡ್ತಾರೆ ಅಣ್ಣವರು. ತುಂಬಾ ಧನ್ಯವಾದ.